ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು ಭರತನಾಟ್ಯ ಪಠ್ಯವಸ್ತು ವಿದ್ವತ್ ಪೂರ್ವ ಪ್ರೀ ಪ್ರೊಫಿಷಿಯನ್ಸಿ ಶಾಸ್ತ್ರ ವಿಭಾಗ ಪತ್ರಿಕೆ 1. ಮೊದಲನೆಯದು, ಕೆಳಗಿನ ಪಾರಿಭಾಷಿಕ ಶಬ್ದಗಳ ವಿವರವಾದ ಜ್ಞಾನ. ಅಂಗ, ಪ್ರತ್ಯಂಗ, ಉಪಾಂಗ, ಪುಷ್ಪಾಂಜಲಿ, ಸ್ಥಾನಕ, ಚಾರಿ, ಮಂಡಲ, ಉತ್ಪ್ಲವನ, ಭ್ರಮರಿ, ಗತಿ, ಕರಣ, ಅಂಗಹಾರ, ನಾಟ್ಯಧರ್ಮಿ, ಲೋಕಧರ್ಮಿ, ಭಾವ, ರಸ, ತೀರ್ಮಾನ. ಎರಡನೆಯದು, ಅಡವು ಜಾತಿಗಳು, ಅವುಗಳ ಅಂಗಗಳು ಅಂದರೆ ಸ್ಥಾನಕ, ಚಾರಿ ಮತ್ತು ನೃತ್ಯಹಸ್ತ ಹಾಗೂ ಅವುಗಳ ವಿಂಗಡಣಾ ಕ್ರಮಗಳು. ಮೂರನೆಯದು, ಚತುರ್ವಿಧ ಅಭಿನಯಗಳ ವಿಶೇಷ ಅಭ್ಯಾಸ ಮತ್ತು ತಿಳುವಳಿಕೆ. ನಾಲ್ಕನೆಯದು, ರಸ, ಭಾವ ಮತ್ತು ಅವುಗಳ ವಿಂಗಡಣಾ ಕ್ರಮಗಳು ಅಂದರೆ ನಾಟ್ಯಶಾಸ್ತ್ರದಂತೆ. ಐದನೆಯದು, ನಾಯಿಕ ಮತ್ತು ನಾಯಕ ಭಾವ ಮತ್ತು ಅವುಗಳ ವಿವರಣಾತ್ಮಕ ಅಭ್ಯಾಸ ಅಂದರೆ ನಾಟ್ಯಶಾಸ್ತ್ರ ಮತ್ತು ದಶರೂಪಕದಂತೆ. ಆರನೆಯದು, ನಾಟ್ಯ ಪಾತ್ರದ ಗುಣದೋಷಗಳು. ಏಳನೆಯದು, ನಾಟ್ಯದ ಪೂರ್ವರಂಗ ಮತ್ತು ನಾಟ್ಯಗೃಹಗಳ ವಿವರವಾದ ಪರಿಚಯ ಅಂದರೆ ಭರತನ ನಾಟ್ಯಶಾಸ್ತ್ರದಂತೆ. ಪತ್ರಿಕೆ 2. ಮೊದಲನೆಯದು, ನೃತ್ಯ ನಾಟಕಗಳು, ಗೇಯ ನಾಟಕಗಳು, ಭಾಗವತ ಮೇಳ, ಯಕ್ಷಗಾನ ಮತ್ತು ಕೊರವಂಜಿ ಇವುಗಳ ಜ್ಞಾನ. ಎರಡನೆಯದು, ಭಾರತದ ವಿವಿಧ ಪ್ರದೇಶಗಳಲ್ಲಿ ಪ್ರಚಾರದಲ್ಲಿರುವ ಜಾನಪದ ನೃತ್ಯಗಳ ಸಾಮಾನ್ಯ ಜ್ಞಾನ. ಮೂರನೆಯದು, ವಿವಿಧ ಶಾಸ್ತ್ರೀಯ ನೃತ್ಯಗಳ ವೇಷಭೂಷಣಗಳನ್ನು ಕುರಿತು ವಿಶೇಷ ತಿಳುವಳಿಕೆ. ನಾಲ್ಕನೆಯದು, ರಂಗಭೂಮಿಯ ಉಚಿತ ಅಲಂಕಾರ, ಅದರ ಸಿದ್ಧತೆ, ಅವಶ್ಯಕವಾದ ಪ್ರದರ್ಶನ ವ್ಯವಸ್ಥೆಗಳು, ಧ್ವನಿ, ದೀಪ, ತೆರೆ ಮತ್ತು ವೇಷಭೂಷಣದ ಬಣ್ಣದ ಅರಿವು.
ಐದನೆಯದು, ನೃತ್ಯಕ್ಕೆ ಸಂಬಂಧಿಸಿದ ದೇವಾಲಯಗಳು ಮತ್ತು ಶಿಲ್ಪಭಂಗಿಗಳು ಮತ್ತು 108 ಕರಣಗಳ ತಿಳುವಳಿಕೆ. ಆರನೆಯದು, ನೃತ್ಯದಲ್ಲಿ ಉಪಯೋಗಿಸುವ ತತ, ಸುಷಿರ ಮತ್ತು ಅವನದ್ಧ ಅಂದರೆ ತಂತಿ, ಗಾಳಿ ಮತ್ತು ತಾಡನ ವಾದ್ಯಗಳ ತಿಳುವಳಿಕೆ. ಏಳನೆಯದು, ನೃತ್ಯಶಾಸ್ತ್ರ ಗ್ರಂಥಗಳು, ಗ್ರಂಥಕರ್ತರ ಬಗ್ಗೆ ಪೂರ್ಣ ತಿಳುವಳಿಕೆ. ಪ್ರಯೋಗ ವಿಭಾಗ ಪತ್ರಿಕೆ 1. ಮೊದಲನೆಯದು ಮೌಖಿಕ. ದೇವತಾ ಹಸ್ತಗಳು, ನವಗ್ರಹ ಹಸ್ತಗಳು ಮತ್ತು ಬಾಂಧವ್ಯ ಹಸ್ತಗಳ ವಿನಿಯೋಗ ತಿಳಿದಿರತಕ್ಕದ್ದು. ಲಘು, ಧೃತ, ಜಾತಿ ನಡೆಗಳ ಬಗ್ಗೆ ತಿಳಿದಿರತಕ್ಕದ್ದು. ಜನಕರಾಗ, ಜನ್ಯರಾಗಗಳ ಬಗ್ಗೆ ತಿಳುವಳಿಕೆ. ಎರಡನೆಯದು ಹಾಡುಗಾರಿಕೆ. ಮೊದಲನೆಯದು ನೃತ್ಯದ ಎಲ್ಲ ಪದ್ಯಬಂಧಗಳನ್ನು ಶ್ರುತಿ ಸಹಿತ ತಾಳ ಹಾಕಿಕೊಂಡು ಹಾಡುವುದು. ಸೊಲ್ಕಟ್ಟು, ತೀರ್ಮಾನ ಮತ್ತು ಮುಕ್ತಾಯಗಳನ್ನು ತಾಳ ಹಾಕಿಕೊಂಡು ಹೇಳುವುದು. ಎರಡನೆಯದು ಒಂದು ಅಟ್ಟತಾಳ ವರ್ಣ ಹಾಗೂ ಒಂದು ತಾನವರ್ಣವನ್ನು ಹಾಡಬೇಕು. ಮೂರನೆಯದು ಅಲರಿಪು, ಜತಿಸ್ವರ, ವರ್ಣ, ತಿಲ್ಲಾನಗಳಿಗೆ ನಟುವಾಂಗ ಮಾಡುವ ಸಾಮರ್ಥ್ಯ. ನಾಲ್ಕನೆಯದು ಕೊಟ್ಟ ಯಾವುದಾದರೂ ತಾಳಕ್ಕೆ ಜತಿಯನ್ನು ತೀರ್ಮಾನ ಮುಕ್ತಾಯದೊಂದಿಗೆ ರಚಿಸುವ ಸಾಮರ್ಥ್ಯ. ಪತ್ರಿಕೆ 2. ಮೊದಲನೆಯದು ತ್ರಿಕಾಲ ಹಾಗೂ 5 ಜಾತಿಗಳಲ್ಲಿ ಅಡವುಗಳು. ಎರಡನೆಯದು ಒಂದು ಹೆಚ್ಚಿಗೆ ಅಲರಿಪು ಅಂದರೆ ಸಂಕೀರ್ಣ. ಮೂರನೆಯದು ಒಂದು ಜತಿಸ್ವರ ಅಂದರೆ ಹಿಂದೆ ಆಗಿರುವುದಲ್ಲದೆ ಬೇರೆ ರಾಗದಲ್ಲಿ. ನಾಲ್ಕನೆಯದು ಒಂದು ಶಬ್ದ ಅಂದರೆ ಹಿಂದೆ ಆಗಿರುವುದು ಬಿಟ್ಟು. ಐದನೆಯದು ಒಂದು ಪದವರ್ಣ ಅಂದರೆ ಹಿಂದೆ ಕಲಿತುದಲ್ಲದೆ ಬೇರೆ ರಾಗ ತಾಳಗಳಲ್ಲಿರಬೇಕು. ಆರನೆಯದು ಒಂದು ಕ್ಷೇತ್ರಜ್ಞನ ಪದ. ಏಳನೆಯದು ಒಂದು ಜಾವಳಿ ಕನ್ನಡದಲ್ಲಿರಬೇಕು. ಎಂಟನೆಯದು ಒಂದು ತಿಲ್ಲಾನ ಹಿಂದೆ ಕಲಿತಿರುವುದಲ್ಲದೆ ಬೇರೆ ರಾಗ ತಾಳಗಳಲ್ಲಿ. ಒಂಬತ್ತನೆಯದು ವಿದ್ಯಾರ್ಥಿಗೆ ಇಷ್ಟವಾದ ಭರತನಾಟ್ಯದಲ್ಲಿನ ಒಂದು ಶಾಸ್ತ್ರೀಯ ನೃತ್ಯ. ನಮಸ್ತೆ, ಧನ್ಯವಾದಗಳು.